ನಮಸ್ತೆ ವೀಕ್ಷಕರೇ, ಟ್ಯಾರೋ ಲೈಫ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು Dr Ramya. ಸೊ ಇವತ್ತಿನ ಒಂದು ಸಂಚಿಕೆಯಲ್ಲಿ ಮೇಯ್ನ್ ಆಗಿ ನಿಮ್ಮ ಒಂದು ವ್ಯಕ್ತಿಯ ಟ್ರೂ ಡೀಪ್ ಫೀಲಿಂಗ್ಸ್ ಯಾವ ಥರ ಇದೆ ಅಂದರೆ, ಅವರ ಮನದಾಳದಲ್ಲಿ ನಿಮ್ಮ ಬಗ್ಗೆ ಯಾವ ಒಂದು ಭಾವನೆಯನ್ನು ಇಟ್ಕೊಂಡಿದ್ದಾರೆ, ಏನು ನಡೀತಾ ಇದೆ ಅವರ ಜೀವನದಲ್ಲಿ. ಆ್ಯಂಡ್ ಎಷ್ಟೋ ಜನ ನಾನು ನೋಡಿರೋ ಹಾಗೆ ಮೆಸೇಜಸ್ಸು ಮಾಡಿದ್ರಿ, ಕಮೆಂಟ್ ಸೆಕ್ಷನಲ್ಲೂ ತಿಳಿಸಿದ್ರಿ, ಆ ವ್ಯಕ್ತಿ ನನಗೆ ತುಂಬ ಮೋಸ ಮಾಡ್ತಾ ಇದ್ದಾರೆ, ಚೀಟಿಂಗ್ ಮಾಡ್ತಾ ಇದ್ದಾರೆ, ನನಗೆ ಗೊತ್ತಿಲ್ಲದೆ ಇರೋ ಥರ ಮೂರನೇ ವ್ಯಕ್ತಿ ಜೊತೆ ಸಂಬಂಧ ಇಟ್ಕೊಂಡಿದ್ದಾರೆ, ಅಥವಾ ನನ್ನನ್ನು ಸುಮ್ಮನೆ ಇಗ್ನೋರ್ ಮಾಡಿ ನನ್ನ ಜಸ್ಟ್ ಯೂಸ್ ಮಾಡ್ಕೊಂಡಿದ್ದಾರೆ ಅಷ್ಟೇ ಅಂತಕ್ಕಂಥದ್ದು ತುಂಬ ಒಂದು ವಿಚಾರವನ್ನು ನಾವು ನೋಡ್ತಾ ಇದ್ರಿ. ಸೊ ಹಾಗಾಗಿ ಇವತ್ತಿನ ಒಂದು ಸಂಚಿಕೆಯಲ್ಲಿ ನೋಡೋಣ, ನಿಮ್ಮ ಒಂದು ವ್ಯಕ್ತಿ ನಿಮಗೆ ಮೋಸ ಮಾಡಿದಾರಾ, ಮಾಡಿದರೆ ಅವರ ಮುಂದಿನ ಜೀವನ ಯಾವ ಥರ ಇರುತ್ತೆ, ಕರ್ಮ ಅಂತಕ್ಕಂಥದ್ದು ಅವ್ರನ್ನ ತಟ್ಟುತ್ತಾ, ಕರ್ಮ ಅನ್ನೋದು ಅವ್ರನ್ನ ಕಾಡುತ್ತಾ? ಸೊ ಈ ಒಂದು ವಿಚಾರವನ್ನು ನಾವು ಸ್ಪಷ್ಟವಾಗಿ ಇವತ್ತಿನ ಟ್ಯಾರೋ ರೀಡಿಂಗ್ ಮಾಡೋದ್ರ ಮುಖಾಂತರ ನಾವು ತಿಳ್ಕೊಳ್ಳೋಣ. ಈ ಒಂದು ಎನರ್ಜಿನ ಕ್ಲೇಮ್ ಮಾಡೋದಕ್ಕೆ ಸಬ್ಸ್ಕ್ರೈಬ್ ಬಟನ್ನ ಈ ಕೂಡಲೇ ಒತ್ತಿ. ಆ್ಯಂಡ್ ನಿಮ್ಗೆ ಏನಾದ್ರು ಪರ್ಸ್ನಲ್ ರೀಡಿಂಗಿನ ಅವಶ್ಯಕತೆ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆಫೀಸ್ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ವಾಟ್ಸಪ್ ಮಾಡಿ ನಿಮ್ಮ ಸ್ಲಾಟ್ಸ್ನ ನೀವು ಪೇಮೆಂಟ್ ಮಾಡಿ ಬುಕ್ ಮಾಡ್ಕೋಬೇಕಾಗತ್ತೆ. ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ಸೊ ನೀವು ಮಾಡಬೇಕಾಗಿರೋದಿಷ್ಟೇ, ಡೀಪಾಗಿ ರಿಲ್ಯಾಕ್ಸ್ ಮಾಡ್ಕೊಳ್ಳಿ ನಿಮ್ಮ ಮೈಂಡನ್ನು. ಆ್ಯಂಡ್ ನಿಮ್ಮ ವ್ಯಕ್ತಿ ಯಾರಿದ್ದಾರೆ ಮನಸ್ಸಲ್ಲಿ ಅವ್ರನ್ನ ನೆನೆಸ್ಕೋತಾ, ಮನಸಾರೆ ಅವರನ್ನು ನೆನೆಸ್ಕೋತಾ ನೋಡೋಣ ಅವರ ಎನರ್ಜೀಸ್ ಏನು ಇದೆ, ಏನು ನಡೀತಾ ಇದೆ ಆ ಒಂದು ವ್ಯಕ್ತಿಯ ಜೀವನದಲ್ಲಿ, ಕರೆಂಟ್ ಎನರ್ಜೀಸ್ ಯಾವ ಥರ ಇದೆ, ವ್ಯಕ್ತಿಯ ಒಂದು ಜೀವನದ ಒಂದು ಕರೆಂಟ್ ಎನರ್ಜೀಸ್ ಯಾವ ಥರ ಇದೆ ನೋಡೋಣ. ಓಕೆ, ಯೂನಿವರ್ಸ್ ಗೈಡ್ ಮಾಡಿ. ಓಕೆ, ಫ್ಯೂಚರ್ 3 months ಅಂದರೆ ಫ್ಯೂಚರಿನ ಒಂದು 3 ತಿಂಗಳ ಎನರ್ಜೀಸ್ ಯಾವ ಥರ ಇರುತ್ತೆ ನೋಡೋಣ. ಅದು ಸಹ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ, ಯಾವ ಥರ ಇರುತ್ತೆ ಮುಂದಿನ ಒಂದು 3 months energies ನಿಮ್ಮ ಮತ್ತು ನಿಮ್ಮ ವ್ಯಕ್ತಿಯ ನಡುವೆ. ಸೊ ಎನರ್ಜೀಸ್ ಬಂದಿದೆ. ಸಿ, ಕರೆಂಟ್ ಫೀಲಿಂಗ್ಸ್ನ ನೋಡೋದಾದರೆ ಒಂದು ವಿಚಾರಕ್ಕೆ ನೊಂದಿದ್ದಾರೆ. ಸೊ ನಾನು ಟೈಟಲಲ್ಲಿ ಹೇಳ್ದಂಗೆನೆ ಅವರ ಒಂದು ಮುಂದಿನ ಜೀವನ ಹೇಗಿರುತ್ತೆ ಅಥವಾ ಕರೆಂಟ್ ಎನರ್ಜೀಸ್ನ ಸಹ ನಾನು ಇಲ್ಲಿ ತೆಗೆದಿದ್ದೇನೆ. ಅವ್ರಿಗೆ ಅನ್ನಿಸ್ತಾ ಇತ್ತು, ಮುಂಚೆ ನಿಮ್ಮನ್ನು ಬಿಟ್ಟು ಹೋದಾಗ ಇಲ್ಲ, ನಾನು ಎಮೋಷ್ನಲಿ ತುಂಬ ಖುಷಿಯಿಂದ ಇದ್ದೀನಿ, ಖುಷಿಯಿಂದ ಇರ್ತೀನಿ, ನನಗೆ ಯಾರೂ ಇಲ್ಲದೇ ಇದ್ರೂ ನಾನು ಆರಾಮಾಗಿರ್ತೀನಿ, ಆ್ಯಂಡ್ ಫ್ರೆಂಡ್ಸ್ ಸ್ನೇಹಿತರೊಟ್ಟಿಗೆ ಹೋಗಿ ಪಾರ್ಟಿ ಮಾಡಿದ್ದೆ ಮಾಡಿದ್ದು, ಎಲ್ಲರಿಂದ ಅಂದರೆ ನೀವಿಷ್ಟು ಕಷ್ಟಪಟ್ಟು ನೊಂದ್ಕೊಂಡಿದ್ರಿ ಈ ವ್ಯಕ್ತಿ ಹೀಗೆ ಮೋಸ ಮಾಡಿದ್ರಲ್ಲ ಅಂತ. ಆದರೆ ಈ ವ್ಯಕ್ತಿ ಮಾತ್ರ ಅದು ಯಾವುದೇ ರೀತಿಯ ಒಂದು ಗಿಲ್ಟ್ ಇಲ್ಲದೆ, ಒಂದು ಪಶ್ಚಾತ್ತಾಪ ಇಲ್ಲದೆ ಆರಾಮಾಗಿ ಅವ್ರ ಪಾಡಿಗೆ ಅವರ ಜೀವನವನ್ನು ನಡ್ಸ್ಕೊಂಡು ಹೋಗ್ತಿದ್ರು. ಆದರೆ ಇವಾಗ ಅವ್ರಿಗೆ ಅನ್ಸೋದಕ್ಕೆ ಶುರುವಾಗಿದೆ, ಏನಪ್ಪ ಅದು ಅಂದರೆ, ನಿಮ್ಮ ಜೊತೆ ಕಳೆದಂತಹ ಒಂದು ಪಾಸ್ಟ್ ಮೆಮರೀಸ್ನ ತುಂಬ ಅವರು ಯೋಚನೆ ಮಾಡ್ತಿದ್ದಾರೆ. ಯೋಚನೆ ಮಾಡಿ ಮಾಡಿ ಒಂಥರ ಮಾನಸಿಕವಾಗಿ ಕುಗ್ಗಿ ಹೋಗ್ತಾ ಇರ್ತಕ್ಕಂಥ ಸಿಚುವೇಶನ್ನ ನಾವಿಲ್ಲಿ ನೋಡಬಹುದು. ಅವ್ರು ಅಂದ್ಕೊಂಡ್ರು, ಇಲ್ಲ ನಾನು ಖುಷಿಯಾಗಿರ್ತೀನಿ, ಎಲ್ಲವೂ ಚೆನ್ನಾಗಿರುತ್ತೆ, ಆ್ಯಂಡ್ ನಿಮ್ಮನ್ನು ನೀವು ಎಷ್ಟು ಬೇಡ್ಕೊಂಡ್ರು ಆ ವ್ಯಕ್ತಿಗೆ ಎಷ್ಟೇ ಒಂದು ಅವಕಾಶವನ್ನು ಕೊಟ್ಟರು ಆ ವ್ಯಕ್ತಿ ಕೇಳಲಿಲ್ಲ. ಇಲ್ಲ, ನೀನು ಮಾತ್ರ ನನ್ನ ಜೀವನದಲ್ಲಿ ಇರಬೇಡ, ನೀನು ಮಾತ್ರ ಬೇಡ ನನಗೆ. ಸೊ ಈ ಥರ ಅವರಾಗ ಅವರೇ ನಿಮ್ಮನ್ನು ಲೈಫಿಂದ ತೆಗ್ದು ಹಾಕಿದ್ದುಂಟು. ಇವಾಗ ನೀವು ಬೇಕು ಅನ್ನೋ ಒಂದು ಪಶ್ಚಾತ್ತಾಪದ ನೋವಿನಲ್ಲಿದ್ದಾರೆ. ಇವಾಗ ಅವ್ರಿಗೆ ಗಿಲ್ಟ್ ಕಾಣ್ತಾ ಇದೆ, ಹೌದು ನಾನು ಮಾಡಿದ ತಪ್ಪು, ಈ ಥರ ಮಾಡಬಾರ್ದಿತ್ತು ಅನ್ನೋ ಒಂದು ನೋವು ಇವಾಗ ಕಾಣಿಸ್ತಾ ಇದೆ ಇವ್ರಿಗೆ. ಆ ಒಂದು ಖುಷಿ, ಆ ಒಂದು ಹ್ಯಾಪಿನೆಸ್ ನೀವು ಬಿಟ್ಟರೆ ಬೇರೆ ಯಾರು ಕೊಡ್ಲಿಕ್ಕೆ ಆಗ್ತಿಲ್ಲ. ಒಂಥರ ಅಡಿಕ್ಷನ್ ಆಗಿದ್ದಾರೆ ನಿಮ್ಮ ಪ್ರೀತಿಗೆ, ನಿಮ್ಮ ಒಲವಿಗೆ ತುಂಬಾನೇ ಅಡಿಕ್ಷನ್ ಅಂತಕ್ಕಂಥದ್ದು ಆಗಿದೆ ಅವ್ರಿಗೆ. ಆ್ಯಂಡ್ ಆ ಒಂದು ಅಡಿಕ್ಷನ್ ಕುರಿತಾಗಿ ತುಂಬ ಅವ್ರಿಗೆ ಒಂಥರ ಲೋನ್ಲಿನೆಸ್ ಅಂತಕ್ಕಂಥದ್ದು, ತುಂಬ ಒಂದು ಬೇಜಾರು ಅಂತಕ್ಕಂಥದ್ದು, ಯಾರ ಜೊತೆನೂ ಬೆರೆಯೋದಕ್ಕಾಗ್ತಿಲ್ಲ, ಯಾರ ಜೊತೆ ಮಾತಾಡೋಕ್ಕಾಗ್ತಿಲ್ಲ, ಆ ಥರ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮನೆಯಲ್ಲಿ ಸಹ ಇವ್ರಿಗೆ ಹೇಳಬೇಕು ಅಂದರೆ ಮದುವೆ ವಿಚಾರ ಕುರಿತಾಗಿ ಕೆಲವೊಂದು ಡಿಸ್ಕಷನ್ಸ್ ಅಂತಕ್ಕಂಥದ್ದು ನಡೀತಾ ಇದೆ, ಮಾತುಕತೆ ನಡೀತಿದೆ. ಆದರೂ ಇವ್ರಿಗೆ ಇವಾಗ ಕನ್ಫ್ಯೂಷನ್ ಶುರುವಾಗಿದೆ. ನಾನು ಮನೆಯಲ್ಲಿ ತೋರಿಸಿದಂಥ ಪಾರ್ಟ್ನರ್ನ ಒಪ್ಕೋಬೇಕಾ, ಇಲ್ಲ ಅಂದರೆ ನಿಮ್ಮನ್ನು ನಾನು ಒಪ್ಕೋಬೇಕಾ? ಯಾಕಂದರೆ ಅವ್ರು ಯಾವುದೇ ಒಂದು ಹೊಸ ಒಂದು ಲೈಫ್ ಪಾರ್ಟ್ನರ್ನ ಚೂಸ್ ಮಾಡಿದ್ರೂ ನೀವು ನಿಮ್ಮ ಒಂದು ಒಲವು, ನೀವು ಕೊಟ್ಟಿರ್ತಕ್ಕಂಥ ಒಂದು ಆ ಕಂಫರ್ಟ್ ಝೋನ್ ಯಾರು ಕೊಡ್ಲಿಕ್ಕಾಗಲ್ಲ ಇವ್ರಿಗೆ. ಸೊ ಆ ಒಂದು ವಿಚಾರವ ಕುರಿತಾಗಿ ತುಂಬಾ ಅವರು ಕನ್ಫ್ಯೂಷನ್ ಸ್ಟೇಟಲ್ಲಿ ಸದ್ಯಕ್ಕೆ ಇದ್ದಾರೆ. ಆ್ಯಂಡ್ ಇವಾಗ ಸದ್ಯಕ್ಕೆ ಅವರು ಇಲ್ಲ, ನಾನು ನನ್ನ ಮೇಲೆ ಫೋಕಸ್ ಮಾಡಬೇಕು, ನಾನು ಬೇರೆಯವ್ರಿಗೆ ಅಂದರೆ ಬೇರೆಯವ್ರಿಗೋಸ್ಕರ ಬದುಕೋದಕ್ಕಾಗೋದಿಲ್ಲ. ಇವತ್ತೇನೋ ನಾನು ಒಪ್ಕೊಂಡ್ಬಿಡ್ಬೋದು, ಆದರೆ ನಾನು ಮುಂದೆ ಫ್ಯೂಚರಲ್ಲಿ ಖುಷಿಯಾಗಿ ಇರೋದಕ್ಕಾಗಲ್ಲ. ಸೊ ಈ ಥರ ಪಾಸಿಟಿವ್ ಆಗು ಥಿಂಕ್ ಮಾಡ್ತಾ ಇದ್ದಾರೆ, ನೆಗೆಟಿವ್ ಆಗೂ ಇದನ್ನ ಅವರು ಥಿಂಕ್ ಮಾಡ್ತಿದ್ದಾರೆ. ಆ್ಯಂಡ್ ಮುಂದಿನ ಫ್ಯೂಚರ್ ಒಂದು 3 ತಿಂಗಳ ಎನರ್ಜೀಸ್ ನೋಡೋದಾದರೆ, ಈ ವ್ಯಕ್ತಿ ಯಾರಿಗೂ ಕಮಿಟ್ಮೆಂಟ್ ಕೊಟ್ಟಿರಲಿಲ್ಲ. ಆ್ಯಂಡ್ ನಿಮಗೂ ಅಷ್ಟೇ ಕಮಿಟ್ಮೆಂಟ್ ಕೊಟ್ಟಿದ್ರು ಅದರ ಮಾತನ್ನು ಉಳಿಸ್ಕೊಂಡಿಲ್ಲ ಅವರು, ಅಲ್ವಾ? ಇವಾಗ ಅವ್ರಿಗೆ ಅನ್ನಿಸ್ತಾ ಇದೆ, ನಾನು ಹುಡುಗಾಟಿಕೆ ಬುದ್ಧಿಯನ್ನು ಬಿಟ್ಟು ಒಂದು ಸರಿಯಾದ ಲೈಫ್ ನಡೆಸ್ಬೇಕು, ಸೀರಿಯಸ್ ಆಗಿ ತಗೊಳ್ಳೋದಕ್ಕೆ ಶುರು ಮಾಡ್ತಾ ಇದ್ದಾರೆ ನೆಕ್ಸ್ಟ್ 3 ತಿಂಗಳಲ್ಲಿ. ಇಲ್ಲಿ ಒಂದು ಗೆಲುವಿನ ಒಂದು ವಿಕ್ಟ್ರಿ ಕಾರ್ಡ್ ಬಂದಿದೆ. ಸೊ ಇದರ ಅರ್ಥ ಏನಪ್ಪಾ ಅಂದ್ರೆ, ಸಾಕಷ್ಟು ನೋವು ಕಷ್ಟಗಳ ನಂತರ ಒಂದು ಜಯ ಅಂತಕ್ಕಂಥದ್ದು ನಿಮ್ಮ ಪ್ರೀತಿಯಲ್ಲಿ ಸಿಗ್ತಾ ಇದೆ. ಇಷ್ಟು ದಿವಸ ನೀವು ಯಾವ ಒಂದು ಸಿಚುವೇಶನ್ಗೋಸ್ಕರ ವೆಯ್ಟ್ ಮಾಡಿದ್ರಿ, ಈ ಪರ್ಸನ್ ಬದಲಾದ್ರೆ ಸಾಕಪ್ಪ ಅಂತ ನೀವೇನು ವೆಯ್ಟ್ ಮಾಡಿದ್ರಿ, ಆ ಒಂದು ಘಟನೆ ನಿಧಾನಕ್ಕೆ ನೆಕ್ಸ್ಟ್ 3 ತಿಂಗಳಲ್ಲಿ ನಿಮಗೆ ಬರ್ತಾ ಇದೆ. ನೋಡೋಣ ನಮ್ಮ ಏಂಜಲ್ಸ್ ಏನು ಹೇಳ್ತಾರೆ ಈ ಒಂದು ವಿಚಾರವಾಗಿ ಕುರಿತಾಗಿ. ಏಂಜಲ್ಸ್ ದಯವಿಟ್ಟು ಗೈಡ್ ಮಾಡಿ. Wow, so forgiveness, so beautiful card. So ಕ್ಷಮಿಸಿ ಮತ್ತೆ ಅವರು ಲೈಫ್ಗೆ ಬರ್ತಕ್ಕಂಥದ್ದು, ಇಬ್ಬರೂ ಒಬ್ರಿಗೊಬ್ರು ಕ್ಷಮಿಸಿ, big happy changes. Wow guys, success card. ಇಲ್ಲಿ ನೋಡಿ ಎಂಥ ಬ್ಯೂಟಿಫುಲ್ ಮೆಸೇಜಸ್ ಬಂದಿದೆ. ನಾನು ಹೇಳಿದೆ ಎಲ್ಲ ಮುಗಿದ ಮೇಲೆ ಕೊನೆಯಲ್ಲಿ ನಿಮಗೆ ಇಲ್ಲಿ ಸಕ್ಸಸ್ ಸಿಗ್ತಾ ಇದೆ ಅಂತ. ಸೊ ಏಂಜಲ್ಸ್ ನೋಡಿ ಎಷ್ಟು ಅದ್ಭುತವಾಗಿ ಒಬ್ರನ್ನೊಬ್ರು ಕ್ಷಮಿಸ್ತೀರಾ, ಒಂದು ದೊಡ್ಡ ಖುಷಿಯಾದ ಒಂದು ಚೇಂಜ್ ಅಂತಕ್ಕಂಥದ್ದು ನಿಮ್ಮ ಲೈಫಲ್ಲಿ ಬರ್ತಾ ಇದೆ. ಸಕ್ಸಸ್ ಕಾರ್ಡ್ ಬಂದಿದೆ. ಇದು ತುಂಬ ಅದ್ಭುತವಾದ ಒಂದು ಮೆಸೇಜಸ್ ಕೊಟ್ಟಿದ್ದಾರೆ ಏಂಜಲ್ಸ್. Thank you angels ಅಂತ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ಪ್ರತಿಯೊಬ್ಬರು ತಿಳಿಸಿ. ಸೊ ಜಯ ಇದೆ, ಈ ಒಂದು ಸಂಬಂಧಕ್ಕೆ ಜಯ ಇದೆ. ಓಕೆ, ಸೊ ಒಳ್ಳೇದಾಗಲಿ ಅಂತ ನಾನು ಆಶಿಸ್ತೀನಿ. ಸೊ ಗೈಸ್, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಯಾರ ಜೊತೆ ಎಲ್ಲ ಇದು ಕನೆಕ್ಟ್ ಆಯಿತು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್, ಈ ಒಂದು ಎನರ್ಜಿನ ಪಿಕ್ ಮಾಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕ್ಲೇಮ್ ಮಾಡ್ಕೊಳ್ಳಿ. ಸೊ ಗೈಸ್, ಇದಾಗಿತ್ತು ಇವತ್ತಿನ ರೀಡಿಂಗ್. ಆ್ಯಂಡ್ ಮುಂದಿನ ಒಂದು ಸಂಚಿಕೆಯಲ್ಲಿ ಮತ್ತೆ ನಾವು ಭೇಟಿಯಾಗೋಣ. ಎಲ್ಲರಿಗೂ ನಮಸ್ತೆ. ಹರೇ ಕೃಷ್ಣ.